ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸೈಟ್ ತಗೊಳ್ಳೋವಂಥ ಆಸೆ ಇದೆ ನಮಗೆ, ಅದಕ್ಕೆ ಸಂಬಂಧಪಟ್ಟಂಥ ಪ್ರಯತ್ನ ಇತ್ಯಾದಿಗಳನ್ನು ಮಾಡ್ತಾ ಇದ್ದೀವಿ, ಆದರೆ ಆಗ್ತಾ ಇಲ್ಲ. ನಾವಂತೂ ಸೈಟ್ ತಗೊಳ್ಳೋದಕ್ಕೆ ಆಗ್ತಾ ಇಲ್ಲ, ಕನಿಷ್ಠ ಪಕ್ಷ ನಮ್ಮ ಮಕ್ಳಿಗಾದರೂ ಸೈಟನ್ನು ಮಾಡಬೇಕು ಅಂತ ಇದ್ದೀವಿ, ಅದು ಕೂಡ ಆಗ್ತಾ ಇಲ್ಲ. ಸೈಟ್ಗೆ ಸಂಬಂಧಪಟ್ಟಂಥ ಒಂದು ಸಮಸ್ಯೆ, ಸೈಟು ತಗೊಳ್ಳೋದಕ್ಕೆ ಸಂಬಂಧಪಟ್ಟಂಥ ಯಾವುದೇ ವ್ಯಕ್ತಿಗಳು ಯಾರ ಹೆಸರು ಮೇಲೆ ಸೈಟ್ ಇದೆಯೋ ಆ ವ್ಯಕ್ತಿಗಳು ಈಗ ನಾವು ಕೊಡುವಂಥ ಈ ಮಂತ್ರವನ್ನ ಸ್ಕ್ರೀನ್ ಮೇಲೆ ನಾವು ಮಂತ್ರವನ್ನ ಹಾಕ್ತೀವಿ ನೋಡಿ. ಈ ಮಂತ್ರವನ್ನ ಪ್ರತಿದಿನ 108 ಬಾರಿ ಜಪವನ್ನ ಮಾಡ್ತಾ ಬರಬೇಕು. ಇದಲ್ಲದೆ ಯಾವುದೇ ಎಕ್ಸ್ಟ್ರಾ ಏನಾದರೂ ಪರಿಹಾರ ಕ್ರಿಯೆಗಳನ್ನ ಇತ್ಯಾದಿಗಳನ್ನ ಮಾಡಬೇಕಾ, ಯಾವುದೇ ಪರಿಹಾರಗಳನ್ನು ಮಾಡಬೇಕಾ ಅನ್ನೋದಾದ್ರೆ ಯಾವುದೇ ಅವಶ್ಯಕತೆ ಇಲ್ಲ. ಸೈಟನ್ನ ತಗೋಬೇಕು, ನಮ್ಮ ಜೀವನದಲ್ಲಿ ಯಾವುದಾದ್ರೂ ಒಂದು ಭೂಮಿ ಯೋಗ ಅನ್ನೋದು ನಮಗೆ ಬೇಕು ಅಂತ ಯಾರಾದರೂ ಆಸೆ ಪಡ್ತಾ ಇದ್ರೆ ಖಂಡಿತವಾಗ್ಲೂ ಈ ಒಂದು ಮಂತ್ರ ನಿಮಗೆ ಉಪಯೋಗಕ್ಕೆ ಬರ್ತದೆ. ನೀವು ಈ ಮಂತ್ರವನ್ನ ಯಾವ ದಿನ ಸ್ಟಾರ್ಟ್ ಮಾಡಬೇಕು ಹೇಳೋದಕ್ಕೆ ಪ್ರತಿದಿನ ಅಂದ್ರೆ ಮಂಗಳವಾರದ ದಿನ ನೀವು ಈ ಮಂತ್ರವನ್ನ ಹೇಳೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಪ್ರತಿದಿನ ನೀವು ಮಂಗಳವಾರ ಬೆಳಗ್ಗೆ ಆಗಲಿ ಸಂಜೆ ಆಗಲಿ ಸ್ಟಾರ್ಟ್ ಮಾಡಿ. ಪ್ರತಿದಿನ ಬೆಳಗ್ಗೆ ಅಥವಾ ಸಂಜೆ ಯಾವಾಗ ಬೇಕಾದ್ರೂ ನೀವು ಈ ಮಂತ್ರವನ್ನ 108 ಬಾರಿ ಹೇಳ್ಕೋಬೇಕು. ಮಂತ್ರವನ್ನ ತಿಳಿಸ್ತೀನಿ, ತುಂಬಾ ಪವರ್ಫುಲ್ ಆದಂಥದ್ದು, ಸ್ಪಷ್ಟವಾಗಿ ಹೇಳಬೇಕು. ತ್ವರಿತಂ ಉಪಕ್ರಿಯ ನಿಜಸ್ವ ಸ್ವಸ್ತಕ, ಈ ಮಂತ್ರವನ್ನ ಪ್ರತಿದಿನ 108 ಬಾರಿ ಹೇಳ್ತಾ ಬನ್ನಿ. ಸೈಟ್ ಯಾರು ತಗೋಬೇಕು ಅಂತ ಇದ್ದಾರೆ ಮತ್ತೆ ಯಾರ ಹೆಸರು ಮೇಲೆ ಸೈಟ್ ಇದೆ, ಸೈಟನ್ನು ನೀವು ಸೇಲ್ ಮಾಡಬೇಕು ಅಂತ ಇದ್ರೆ ಅವರು ಕೂಡ ಈ ಒಂದು ಮಂತ್ರವನ್ನ ಪಠಿಸ್ಬೋದು. ಯಾರು ಸೈಟನ್ನು ತಗೋಬೇಕು ಅಥವಾ ಸೈಟ್ ಮೊದಲೇ ಇದೆ, ಆ ಸೈಟು ಸೇಲ್ ಮಾಡಬೇಕು, ಆದರೆ ಸೈಟ್ ಸೇಲ್ ಆಗೋದಕ್ಕೆ ಸಮಸ್ಯೆ ಉಂಟಾಗ್ತಾ ಇದೆ ಅನ್ನುವಂಥವ್ರು ಈ ಪರಿಹಾರವನ್ನ ಮಾಡಿ. ಖಂಡಿತವಾಗ್ಲೂ ಸೈಟ್ ಯಾರ ಹೆಸರು ಮೇಲಿದೆ ಅವರೇ ಈ ಮಂತ್ರವನ್ನ ಜಪಿಸ್ಬೇಕಾಗತ್ತೆ. ಮತ್ತೆ ಯಾರು ಸೈಟನ್ನ ತಗೋಬೇಕು ಅಂತ ಇದ್ದೀರಾ ಅವರೇ ಈ ಮಂತ್ರವನ್ನ ಪಠಿಸ್ತಾ ಬರಬೇಕು. ಪ್ರತಿನಿತ್ಯ ಒಂದು ದಿನಾನು ಬಿಡದಂಗೆ ಪಠಿಸ್ತಾ ಬನ್ನಿ. ಖಂಡಿತವಾಗ್ಲೂ ಸೈಟ್ ಯಾರು ತಗೋಬೇಕು ಅಂತ ಇದ್ದೀರಾ ಅವರು ಸೈಟ್ ತಗೊಳ್ಳೋದಕ್ಕೆ ದಾರಿ ಆಗುತ್ತೆ. ಯಾರು ಸೈಟನ್ನ ಸೇಲ್ ಮಾಡ್ಬೇಕಂತಿದ್ದೀರಾ ಅವರು ಸೈಟನ್ನ ಸೇಲ್ ಮಾಡೋದಕ್ಕೆ ದಾರಿ ಆಗುತ್ತೆ. ಮಾಡಿ ನೋಡಿ, 100ಗೆ 200% ನಿಮಗೆ ಒಳ್ಳೇದಾಗುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೇದಾಗಲಿ. ಶುಭ ದಿನ. ಧನ್ಯವಾದ.